ಗೃಹ ಸಚಿವರು ಬಂದಿದ್ರು ಸರ್.
ಏನ್ ಸರ್ ವಿಶೇಷ?
ಏನು ವಿಶೇಷ ಏನಿಲ್ಲ, ನಾವು ಅವ್ರ ಕಚೇರಿಗೆ ಹೋಗ್ತಾ ಇದ್ದೀವಿ, ನಾವೇ ಇಲ್ಲಿ ಬರ್ತೀವಿ ಅಂದ್ರೆ ಅಷ್ಟೇ. ಇಲ್ಲಿ ಬಂದರು, ಊಟ ಟೈಮ್ ಆಗಿತ್ತು, ಊಟ ಮಾಡಿದ್ರು ಅಷ್ಟೇ. ಸೊ ಸುಮಾರು 1 ಗಂಟೆವರೆಗೆ ಕೂತಿದ್ರು, ಸುಮಾರು ಚರ್ಚೆ ಆಯಿತು ಪಕ್ಷದ ಬಗ್ಗೆ, ಸಂಘಟನೆ ಬಗ್ಗೆ, ಮುಂದಿನ ಚುನಾವಣೆ ಬಗ್ಗೆ ಚರ್ಚೆ ಮಾಡಿದ್ರು ಅಷ್ಟೇ.
ಇನ್ನೂ ಜಾಸ್ತಿನೇ ಸರ್.
ಅದನ್ನ ಬಿಟ್ಟರೆ ಬೇರೆ ಯಾವುದೇ ಚರ್ಚೆ ಆಗಿಲ್ಲ. ಹೇಳಿ ಮತ್ತೆ ನಿಮಗೆ ಸ್ಪೆಸಿಫಿಕ್ ಆಗಿದ್ರೆ ಹೇಳ್ತೇನೆ.
ಅಂದ್ರೆ ಪಕ್ಷದ
ರಾಜ್ಯ ರಾಜಕೀಯ ವಿಚಾರವಾಗಿ ಏನಾದರೂ ಚರ್ಚೆ?
ಯಾವ್ದ್ರೆ
ಪ್ರಸಕ್ತ ವಿದ್ಯಮಾನಗಳ ಬಗ್ಗೆ.
ಇಲ್ಲ, ಅದ್ರ ಬಗ್ಗೆ ಏನು ಚರ್ಚೆ ಆಗಿಲ್ಲ. ಸೊ ಆ ರೀತಿ ಯಾವುದು ಚರ್ಚೆ ಆಗಿಲ್ಲ. ಆದ್ರೆ ನಾನೇ ಅಲ್ಲಿ ಹೋಗ್ತಾ ಇದ್ದೆ ಅವ್ರ ಕಚೇರಿ ನನ್ನ ಕೆಲಸಕ್ಕೆ, ಇಲ್ಲ ಇಲ್ಲೇ ಬರ್ತೀನಿ ಅಂದ್ರೆ ಬಂದಿದ್ದಾರೆ ಅಷ್ಟೇ.
ಸರ್, ನಿಮ್ದೇ ಕೇಂದ್ರ ಬಿಂದು ಆಗಿದೆಯಲ್ಲ ಸರ್ ಇತ್ತೀಚೆಗೆ.
ಇಲ್ಲ, ಕೇಂದ್ರ ಬಂದ್ರೆ ಎಲ್ಲ ಬರ್ತಾರೆ ಹೋಗ್ತಾರೆ, ಅದಕ್ಕೆ
ಮನೆ ಮನೆ ಅಲ್ಲ ಸರ್.
ಇಲ್ಲ ಸರ್,
ನಾವು ಹೋಗ್ತಾ ಇರ್ತೀವಿ, ಅವ್ರ ಮನೆಗೆ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ.
ನಿಮ್ಮ ಮೇಲೆ ಪ್ರೀತಿ ಜಾಸ್ತಿ ಸರ್, ನಿಮ್ಮ ಮೇಲೆ ಜಾಸ್ತಿ, ನಿಮ್ಮ ಮೇಲೆ ಜಾಸ್ತಿ ಪ್ರೀತಿ ಸ್ಟಾರ್ಟ್ ಆಗಿದೆ ಅಂತ.
ಅಲ್ಲ, ಕೆಲವರು ನಿಮ್ಮನ್ನು ಕರ್ಸ್ಕೊಳ್ತಾರೆ, ಕೆಲವರು ನಿಮ್ಮನ್ನು ಹುಡ್ಕೊಂಡು ಬರ್ತಾ ಇದಾರೆ ಸರ್. ಕೆಲವರು
ಹಾಗೇನಿಲ್ಲ, ಹಾಗೇನಿಲ್ಲ.
ಹಾಗಲ್ಲ,
ಮುಂಚೆಯಿಂದ ಅವ್ರೇನು ಬಂದಿದಾರಲ್ಲ, ಸಾಕಷ್ಟು ಸಾರಿ ನಮ್ಮ ಮನೆಗೆ ಬಂದಿದ್ದಾರೆ.
ಅಲ್ಲ, ಶಾಸಕರೆಲ್ಲರೂ ಬರ್ತಾ ಇರ್ತಾರಲ್ಲ ಸರ್, ನಿಮ್ಮನ್ನೇ ಹುಡುಕೊಂಡ್ ಬರ್ತಿರ್ತಾರಲ್ಲ.
ಸಾಕ ಮನೆಗೆ, ಅವ್ರ ಮನೆಗೆ ನಾವು ಹೋಗಿದ್ದೀವಿ. ಬೇರೆ ಸಚಿವರು ನಮ್ಮ ಮನೆಗೆ ಬಂದ್ರೆ ನಾವು ಅವ್ರ ಮನೆಗೆ ಹೋಗಿದ್ದೀವಿ, ಇದನ್ನು ಹೊಸದಲ್ಲ. ಸೊ ನಡೀತಾನೆ ಇರ್ತದೆ ಅಷ್ಟೇ.
ನಾಯಕರು ತಮ್ಮನ್ನು ಹುಡ್ಕೊಂಡು ಬರ್ತಾ ಇದಾರೆ, ಕೆಲ ನಾಯಕರು ತಮ್ಮನ್ನು ಕರ್ಸ್ಕೊಳ್ತಾ ಇದಾರೆ ಸರ್.
ಎಲ್ಲ ನಡೆಯೋದು ಅದಕ್ಕೆ ಒಂದೇ ಮನೆಯಲ್ಲಿ ಹೋಗೋದು, ಇದೆಲ್ಲ ಆ ಕಡೆ ಹೋಗೋದು, ಆ ಮನೆಗೆ ಈ ಮನೆಗೆ, ಇದು ರಾಜಕೀಯದಲ್ಲಿ ನಾವು ಒಂದೇ ಪಕ್ಷದಲ್ಲಿ ಇದ್ದೀವಿ, ನಡೀತಾನೆ ಇರ್ತದೆ.
ರಾಜಕೀಯ ಧ್ರುವೀಕರಣ ಆಗ್ತಿದೆಯಾ ಸರ್ ಕಾಂಗ್ರೆಸ್ ಅಲ್ಲಿ?
ಧ್ರುವೀಕರಣ ಎಲ್ಲ ಧ್ರುವೀಕರಣದಲ್ಲಿ ಇದ್ದೀವಿ, ಮತ್ತೆ ಧ್ರುವೀಕರಣ ಆಗುವಂಥದ್ದು ಏನಿದೆ?
ಅಲ್ಲ ಸರ್, ಯಾಕೆಂದ್ರೆ ನೆಕ್ಸ್ಟ್ ಸತೀಶ್ ಜಾರಕಿಹೊಳಿ ಅವರು ಇಲ್ಲ ಅಂದ್ರೆ ಪರಮೇಶ್ವರ್ ಇಬ್ರಲ್ಲಿ ಒಬ್ರು ಸಿಎಂ ಆಗ್ತಾರೆ ಅಂತ ಹೇಳಿ ಅಲ್ಲಿ ಡೆಲ್ಲಿನಲ್ಲಿ ಚರ್ಚೆ ಆಗ್ತಾ ಇದೆ ಅಂತ.
ಇಲ್ಲ
ಅದಕ್ಕೆ ಪೂರಕ
ಅದಕ್ಕೆ ಎಲ್ಲ ಈ ಕಡೆನೆ ಬರ್ತಾ ಇದಾರೆ.
ಇಲ್ಲಿ ಇಲ್ಲಿ ಚರ್ಚೆ ಆಗಿಲ್ಲ, ಅಲ್ಲೇ ಆಗಿರ್ಬೋದು, ಇಲ್ಲಿ ಚರ್ಚೆ ಆಗಿಲ್ಲ ರೀ, ಇಲ್ಲಿ ನಮ್ಮಲ್ಲಿ ಏನು ಚರ್ಚೆ ಆಗಿಲ್ಲ. ಸೊ ಅವ್ರು ಬಂದಿದ್ರಷ್ಟೇ, ಅಂಥದ್ದು ಇಂಥದ್ರಲ್ಲಿಗೆ ವಿಶೇಷ ಏನಿಲ್ಲ,
ಸರ್, ಪವರ್ ಸೆಂಟರ್ ಸರ್ ಇಲ್ಲಿ ಒಂದು
ಏನಿಲ್ಲ ಇಲ್ಲಿ ಹಂಗೇನು ಪವರ್ ಸೆಂಟರ್ ಏನಿಲ್ಲ.
ಅಲ್ಲ, ಇವಾಗಲ್ಲ ಸರ್, ನೆಕ್ಸ್ಟ್.
ಅಲ್ಲ, ಆ ಕಡೆ
ಈಗ ಆ ಪರಿಸ್ಥಿತಿ ಬರೋಲ್ಲ ಈಗ ಸದ್ಯಕ್ಕಂತೆ, ಅದಿಲ್ಲ,
ಮುಂದಿನ ಆಗು ಹೋಗುಗಳ ಬಗ್ಗೆ ಚರ್ಚೆ ನಡೆಸಿದ್ದೀರಾ ಸರ್?
ಆಗೋಗಿಲ್ಲ. ಹಿಂದಕ್ಕೆ ಯಾವಾಗಲೂ ಚರ್ಚೆ ಮಾಡಿದ್ವಿ, ಹೊಸದೇನಲ್ಲ. ಹಿಂದೂ ಕೂಡ ಸಾಕಷ್ಟು ಸಾರಿ ನಾವು ಇಲ್ಲಿ ಸೇರಿದೀವಿ, ರಾಜ್ಯದ ಆಗುಗಳನ್ನ ಅವಾಗ ಕೂಡ ಚರ್ಚೆ ಮಾಡಿದ್ವಿ, ಹೊಸದೇನಲ್ಲ.
ಸಿಎಂ ಎದುರಾಗಿರೋ ಸಂಕಷ್ಟದ ಬಗ್ಗೆ ಚರ್ಚೆ ಆಯ್ತಾ ಸರ್?
ಸೊ ಸಂಕಷ್ಟ ಪಾರಾಗಬೇಕಂತ ಪ್ರಾರ್ಥನೆ ಮಾಡಿದ್ವಿ.
ಅಲ್ಲ, ಪಾರಾಗ್ಲಿ ಅಂತನಾ?
ಸರ್, ಈಗ
ಪಾರಾಗಿ
ಅಲ್ಲ, ಅವಕಾಶ ಬರ್ಲಿ ಅಂತನಾ ಅಂತ.
ಹಿಂದೆ DCM ವಿಚಾರದ ಬಗ್ಗೆ ಎಲ್ಲ ಸೇರಿ ಚರ್ಚೆ ಮಾಡಿದ್ರಿ. ಹಿಂದೆ ಸೇರಿದಾಗ DCM ವಿಚಾರದ ಬಗ್ಗೆ ಎಲ್ಲ ಚರ್ಚೆ ಆಗಿದೆ.
ಚರ್ಚೆ ಆಗಿತ್ತು.
ಇಲ್ಲೇ ಮಾಡಿ.
ಈಗೇನೊಂದು
ಸೊ ಇವತ್ತ ಗೊತ್ತಿದೆ ನಿಮಗೆ ಯಾವ ರೀತಿ ರಾಜ್ಯದಲ್ಲಿ ರಾಜಕಾರಣ ನಡೀತಾ ಇದೆ. ಸ್ವಾಭಾವಿಕ ಅದ್ರ ಬಗ್ಗೆ ಚರ್ಚೆ ಮಾಡೇ ಮಾಡ್ತೀವಿ, ಅದು ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಸೊ ಎಲ್ಲ ಒಳ್ಳೇದಾಗಲಿ ಅಂತ ಎಲ್ಲ ರೀತಿಯಿಂದ ಚರ್ಚೆ ಮಾಡಿದ್ವಿ.
ಇಲ್ಲ, ಒಂದ್ ವೇಳೆ ಸರ್, ಒಂದ್ ವೇಳೆ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಏನಾದ್ರು ಬಂದ್ರೆ ಆ ಬಗ್ಗೆ ನಾವು ಚರ್ಚೆ ಮಾಡಿದಿರಾ
ಪರಸ್ಪರ ಏನಾದ್ರು ಸರ್?
ಇಲ್ಲ, ಬದಲಾವಣೆ ಪ್ರಶ್ನೆ ಇಲ್ಲ.
ಯಾವಾಗ?
ಯಾಕೆ ನಮ್ಮಲ್ಲಿ ಯಾರು ಕೂಡ ಬದಲಾವಣೆ ಯಾರೂ ಬಯಸಿಲ್ಲ, ಆ ದಿನಗಳು ಬರಲ್ಲ ಅಂತ ನಮಗೆ ಒಂದು ದೃಢವಾದ ನಂಬಿಕೆ ಇದೆ.
ಒಂದು ವೇಳೆ ಸರ್,
ಒಂದ್ ವೇಳೆ ಅಂದ್ರೆ ಆ ದಿನ ಬಂದಾಗ ಹೇಳಲ್ಲ, ಒಂದ್ ವೇಳೆ ಇನ್ನೂ ಇಲ್ಲಲ್ಲ, ಒಂದ್ ವೇಳೆ ಇಲ್ಲ ಇಲ್ಲ
ನೀವು ರೆಡಿ ಇದ್ದೀರಾ ಅಂತ ಸರ್ ಅವ್ನು ಕೇಳ್ತಾ ಇದ್ದೆ.
ಈಗಲಿಂದ ಏನು ಸಿದ್ಧತೆ ಏನಾದ್ರು ಇದೆಯಾ
ರೆಡಿ ಪ್ರಶ್ನೆ ಇಲ್ಲ, ರೆಡಿ.
ಆ ಸಂದರ್ಭದಲ್ಲಿ ಸರ್,
ಅಂತ ಸರ್?
ಅದನ್ನ ನಾವು ಚರ್ಚೆನೂ ಮಾಡಿಲ್ಲ, ಯಾರು ಕೂಡ ಏನು ಮಾಡಿಲ್ಲ.
ಅಲ್ಲ ಸರ್, ಪರಸ್ಪರ ಒಪ್ಪಂದಕ್ಕೆ ಇವತ್ತಿನ ಸಭೆ ಮುನ್ನುಡಿ
ಅಲ್ಲ,
ಇಲ್ಲ, ಸಹಕಾರ ಕೊಡಿ, ನೀವು ಕೊಡಿ, ಇಲ್ಲ
ಬರೆಯುತ್ತಾ ಅಂತ.
ಸಹಕಾರ ವಿಚಾರವಾಗಿ ಸರ್
ನನಗೆ ಕೊಡಿ ಅಂತ
ಸರ್, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಏನಾದ್ರು ಮಾತುಕತೆ ಆಡಿದ್ರ ಅಂತ?
ಇಬ್ರು
ಅಲ್ಲ, ಯಾಕೆಂದ್ರೆ ಅಧ್ಯಕ್ಷರನ್ನು ಭೇಟಿಯಾಗಿದ್ದೀರಿ, ಈಗ ಪರಮೇಶ್ವರನ್ನು ಭೇಟಿಯಾಗಿದ್ದೀರಿ.
ಯಾಕಂದ್ರೆ ರಾಜಣ್ಣವರು ನೀವಾಗಿ ಇಲ್ಲ ಪರಮೇಶ್ವರ್ ಆಗಿ ಅಂತ ಹೇಳ್ತಾ ಇದಾರೆ ಸರ್, ಪದೇ ಪದೇ
ಬಾಯ್ ಬಿಟ್ಟೆ ಹೇಳ್ತಾ ಇದ್ದಾರೆ ಸರ್ ಅವರು.
ಇಬ್ರಲ್ಲೊಬ್ರು ಆಗಿ ಅಂತ.
ಬಾಯ್ಬಿಟ್ಟು ಓಪನ್ ಆಗಿ ಹೇಳಿದ್ದಾರೆ ಸರ್.
ಈಗೂ ಆ ಪ್ರಶ್ನೆಯಲ್ಲಿ ಉದ್ಭವಿಸೋದಿಲ್ಲ. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಾರೆ, ಇರ್ತಾರೆ. ಹೀಗಾಗಿ ಅದನ್ನ ಚರ್ಚೆ ಮಾಡೋದು ಅನಾವಶ್ಯಕ ಅಂತ ಸಾಕಷ್ಟು ಸಾರಿ ಹೇಳಿದ್ದೀನಿ, ಇವತ್ತು ಕೂಡ ಅದನ್ನೇ ಹೇಳ್ತೀನಿ ಅಷ್ಟೇ. Thank you.
Sir, ಇನ್ನೊಂದು, ಇವತ್ತು ಬಿಜೆಪಿ ಅವರು ಒಂದು ಆಡಿಯೋ ರಿಲೀಸ್ ಮಾಡಿ ನಡವಳಿ ಬಗ್ಗೆ ಆಡಿಯೋ, ಎಲ್ಲಿಯೂ ಕೂಡ ಮುಖ್ಯಮಂತ್ರಿಯವರ ಪತ್ನಿಯವರ ಹೆಸರಿಗೆ ಸೈಟ್ ಕೊಡಬೇಕು ಅನ್ನುವಂತ ದಾಖಲೆನೇ ಇಲ್ಲ.
ಏನ್ ಮಾಡ್ಸಿದಿರಿ ಸರ್?
ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿ ಸಿಎಂ ಅವರಿಗೆ 14 ಸೈಟ್ ಕೊಡಲಾಗಿದೆ ಅನ್ನೋದು ಅವರ ಆರೋಪ.
ನೋಡಿ, ಏನೇ ಇದ್ರೂ ಚರ್ಚೆಯ ಎನ್ಕ್ವೈರಿ ನಡೀತಾ ಇದೆ. ಆಯೋಗ ನೇಮಿಸಿದ್ದಾರೆ CM ಅವರು, ದೇಸಾಯಿ ಆಯೋಗ. ಅಲ್ಲಿ ಅವಕಾಶ ಇದೆ ಎಲ್ಲ ಹೇಳಲಿಕ್ಕೆ. ಸೊ ಅವ್ರು ವರದಿ ಕೊಟ್ಟ ನಂತರ ನೋಡೋಣ, ಹತ್ರ ಏನು ಬರ್ತೈತೆ ಅವಾಗ ನೋಡೋಣ.
ಏನ್ ಮಾಡ್ಸಿದ್ರಿ ಸರ್?
ಏನಿಲ್ಲ,
ಗೋಕಾಕ್ ಕರ್ದಂತೆ ರೊಟ್ಟಿ ಸರ್, ಅವ್ರು ಹೇಳಿದ್ರು
ಅಷ್ಟೇ ಸ್ಪೆಷಲ್.
ಅವ್ರ ಜೋಳದ ರೊಟ್ಟಿ ಏನೋ ಸ್ಪೆಷಲ್.
ಸರ್, ರೊಟ್ಟಿ ತುಂಬಾ ಚೆನ್ನಾಗಿತ್ತು ಅಂದ್ರಲ್ಲ
ಮತ್ತೆ ಗೋಕಾಕ್
ಹಾ,
ಸರ್.
ಕರೆಕ್ಟ್,
ಸರ್, ರೊಟ್ಟಿ ತುಂಬಾ ಚೆನ್ನಾಗಿತ್ತು, ಖುಷಿ ಆಯ್ತು ನನಗೆ ಇವತ್ತು ಅಂತ ಹೇಳಿದ್ರು.
ಜೋಳದ ರೊಟ್ಟಿ
ಆ ಜೋಳದ ರೊಟ್ಟೆ ಪಲ್ಯ ಏನ್ ಮಾಡ್ತಿದ್ರಿ?
ಗೋಕಾಕ್ ಕರ್ದಂಟು ರೊಟ್ಟಿ ಸ್ಪೆಷಲ್.
ತುಪ್ಪ ಗಿಪ್ಪ ಹಾಕ್ಸಿದ್ರ ಸರ್ ಜೋಳದ ರೊಟ್ಟಿಗೆ?
ಹಾಗೆ ಹಾಕಿ ಹಾಕಿ.